A one TV news ವೀಕ್ಷಕರಿಗೆ ಸ್ವಾಗತ. ರಸ್ತೆ ಗುಂಡಿಗಳಿಗೆ ಪೂಜೆ ಮಾಡಿ ವಿನೂತನ ಪ್ರತಿಭಟನೆ ಮಾಡಿದ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು. ರಸ್ತೆ ಗುಂಡಿಗಳು ಕೂಡಲೇ ಸರಿಪಡಿಸದಿದ್ದರೆ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡುವ ಎಚ್ಚರಿಕೆ. ಸುಮಾರು ತಿಂಗಳುಗಳಿಂದ ರಸ್ತೆ ಗುಂಡಿಗಳು ಸರಿಪಡಿಸದ ಹಿನ್ನೆಲೆ ಅಧಿಕಾರಿಗಳ ಹಾಗೂ ಚುನಾಯಿತ ಪ್ರತಿನಿಧಿಗಳ ವಿರುದ್ಧ ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳಿಗೆ ಹೂಗಳು ಹಾಕಿ ಪೂಜೆ ಮಾಡಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ವಿನೂತನ ಪ್ರತಿಭಟನೆ ನಡೆಸಿದರು. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಮುಖ್ಯ ರಸ್ತೆ ಅತಿ ಹೆಚ್ಚು ವಾಹನ ದಟ್ಟಣೆ ಇರುವ ರಸ್ತೆಯಾಗಿದ್ದು, ಈ ರಸ್ತೆಯಲ್ಲಿ ಕರಿಯಪಲ್ಲಿ ಬಳಿ ರೈಲ್ವೆ ಅಂಡರ್ ಪಾಸ್ ರಸ್ತೆಯಲ್ಲಿ ಗುಂಡಿಗಳಾಗಿದ್ದು, ಕಾಂಕ್ರೀಟ್ ರಸ್ತೆಗೆ ಅಳವಡಿಸಿದ್ದ ಕಬ್ಬಿಣದ ಸರಳುಗಳು ಹೊರಕ್ಕೆ ಅಪಾಯಕ್ಕೆ ಆಹ್ವಾನ ನೀಡುವಂತಿವೆ. ಆದರೂ ಅದರತ್ತ ಗಮನ ಹರಿಸುವವರೇ ಇಲ್ಲದಂತಾಗಿದೆ. ಮುರುಗಮಲ್ಲದಲ್ಲಿರುವ ಹಜರತ್ ಅಮ್ಮಾಜಾನ್ ಬಾವಾಜಾನ್ ದರ್ಗಾ ಮತ್ತು ಜಂಗ್ಲಿಫೀರ್ ದರ್ಗಾ ಹಾಗೂ ನಿಮ್ಮಕಾಯಲಹಳ್ಳಿಯ ಹಜರತ್ ಸೈಯದ್ ಜಲಾಲ್ ಖಾಕಿ ಶಾ ಮೌಲಾ ಬಾಬಾ ದರ್ಗಾಗಳು ಮುಸ್ಲಿಮರಿಗೆ ಪವಿತ್ರ ಸ್ಥಳವಾಗಿದೆ. ಅದೇ ರೀತಿ ಮುಕ್ತೀಶ್ವರ ಸ್ವಾಮಿ ಮತ್ತು ಮುರುಗಮಲ್ಲ ಬೆಟ್ಟದಲ್ಲಿರುವ ವೆಂಕಟರಮಣ ಸ್ವಾಮಿ, ಗಂಗಾಭವಾನಿ ದೇವಾಲಯ, ಯರಕೋಟೆ ಗಂಗಮ್ಮ, ಯಗವಕೋಟಿ ವೀರನಾರಾಯಣ ಸ್ವಾಮಿ ದೇವಾಲಯ ಸೇರಿ ಮತ್ತಿತರ ಹಿಂದೂ ದೇವಸ್ಥಾನಗಳಿದ್ದು ಪ್ರತಿನಿತ್ಯ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭೇಟಿ ನೀಡುತ್ತಾರೆ. ಹಾಗಾಗಿ ವಾಹನ ಸಂಚಾರವೂ ಹೆಚ್ಚಿರುತ್ತದೆ. ಈ ಮಾರ್ಗದಲ್ಲಿರುವ ರೈಲ್ವೆ ಅಂಡರ್ಪಾಸ್ನಲ್ಲಿ ಗುಂಡಿ ಬಿದ್ದಿರುವ ಜೊತೆಗೆ ಕಾಂಕ್ರೀಟ್ ರಸ್ತೆಗೆ ಅಳವಡಿಸಿರುವ ಚೂಪಾದ ಕಬ್ಬಿಣಗಳು ಸರಳು ಹೊರಚಾಚಿವೆ. ಇದರಿಂದ ಸಾರ್ವಜನಿಕರು ಮತ್ತು ವಾಹನ ಸವಾರರಿಗೆ ಓಡಾಡಲು ತೊಂದರೆಯಾಗಿದೆ. ಇದರಿಂದ ಅನಾಹುತ ತಪ್ಪಿದ್ದಲ್ಲ. ಆದರೂ ಸಂಬಂಧಪಟ್ಟವರು ದುರಸ್ತಿಗೆ ಕ್ರಮ ಕೈಗೊಂಡಿಲ್ಲ ಎಂದು ಈ ಮಾರ್ಗದಲ್ಲಿ ಸಂಚರಿಸುವ ವಾಹನ ಸವಾರರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಆದರೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸುತ್ತಿಲ್ಲ. ಅಧಿಕಾರಿಗಳು ರಸ್ತೆಯ ಗುಂಡಿ ಮುಚ್ಚುವುದಕ್ಕೆ ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆ ವೇಳೆ ಹೇಳಿದರು. ಈ ಹಿಂದೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ರಸ್ತೆ ಗುಂಡಿಗಳಿಗೆ ಪೂಜೆ ಮಾಡಿ ಪ್ರತಿಭಟನೆ ಮಾಡಿದ್ದು, ಆಗ ಅಧಿಕಾರಿಗಳು ಕಾಟಾಚಾರಕ್ಕೆ ರಸ್ತೆ ಗುಂಡಿಗಳು ಮುಚ್ಚಿದ್ದರು. ಮತ್ತೆ ಅದೇ ರಸ್ತೆ ಕೆಲವು ದಿನಗಳ ನಂತರ ಇನ್ನೂ ಜಾಸ್ತಿ ದುರಸ್ತಿಯಾಗಿದೆ. ಇರುವ ಕಾರಣಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ರಸ್ತೆ ಗುಂಡಿಗಳು ಮುಚ್ಚದೆ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಆದ್ದರಿಂದ ಮತ್ತೊಮ್ಮೆ ರಸ್ತೆ ಗುಂಡಿಗಳ ಪೂಜೆ ಮಾಡಿ ಅಧಿಕಾರಿಗಳ ಗಮನಕ್ಕೆ ತರುತ್ತಿದ್ದೇವೆ. ಸಂಬಂಧಪಟ್ಟ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತುಕೊಂಡು ರಸ್ತೆ ಗುಂಡಿಗಳನ್ನು ಕಾಟಾಚಾರಕ್ಕೆ ಮುಚ್ಚಿದಿರಿ, ಶಾಶ್ವತವಾಗಿ ಮುಚ್ಚಬೇಕು. ವಾಹನ ಸವಾರರಿಗೆ, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ರಸ್ತೆ ತಡೆ ಮಾಡಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಖಯ್ಯೂಂ, ಜಿಲ್ಲಾ ಕಾರ್ಯದರ್ಶಿ ಶಿವಾರೆಡ್ಡಿ, ತಾಲೂಕು ಕಾರ್ಯದರ್ಶಿ ವಿಶ್ವನಾಥ್, ಸುಬಾನ್, ಸಿಎಂ ಮಜ್ಮಿಲ್ ಸಿಎಂ ಮುಜ್ಮಿಲ್, ಅಬ್ ಅಫ್ಜಲ್ ಪಾಷಾ, ಅಫ್ರೋಜ್ ಅಂಜಿ, ಸೈಯದ್ ಅಕ್ಬರ್, ನಾರಾಯಣಸ್ವಾಮಿ, ದೇವರಾಜ್, ಫೈರೋಜ್ ಪಾಷಾ ಇದ್ದರು.
ತುಂಬಾ ಸಮಸ್ಯೆ ಆಗಿರೋದು ಒಂದು ನಾಲ್ಕೈದು ವರ್ಷದಿಂದ ಇದೇ ತರ ಆಗ್ತಾ ಇದ್ದಾವೆ. ಮುಂದೆ ಮುರುಗಮಲ್ಲ ದರ್ಗಾ ಇದೆ, ಮುಕ್ತೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಪ್ರವಾಸಿ ತಾಣಗಳಿದಾವೆ, ಹಳ್ಳಿಗಳಿದಾವೆ. ಜನಸಾಮಾನ್ಯರು ತುಂಬಾ ಪರದಾಡುವಂತ ಪರಿಸ್ಥಿತಿ ಬಂದಿದೆ ಇಲ್ಲಿ. ಯಾಕಂದ್ರೆ ಇದು ವರ್ಷ ವರ್ಷನೂ ಇದೇ ಇದೇ ಪ್ರಾಬ್ಲಮ್. ಯಾರಿಗೆ ಹೇಳಿದ್ರು ಯಾವ ಅಧಿಕಾರಿನೂ ಎಚ್ಚೆತ್ಕೊತಾ ಇಲ್ಲ. ಇದಕ್ಕೆ ಸಮರ್ಪಕವಾಗಿ ನೋಡಿ, ಒಂದು ಗಾಡಿ ನೋಡಿ ಎಷ್ಟು ಹೋಗಕ್ಕೆ ತೋರಿಸಿದ್ದಾರೆ. ಅದು ಒಂದು ಗಾಡಿ ಹೋಗ್ಬೇಕಂದ್ರೂ ತುಂಬಾ ಒದ್ದಾಟ ಮಾಡ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದಿದೆ. ಯಾರಿಗೆ ಹೇಳಿದ್ರು ನಮಗ್ ಗೊತ್ತಿಲ್ಲ, ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ಮೇಲೆ ಅವ್ರು ಹೇಳೋದು. ಸಮರ್ಪಕವಾಗಿ ಇದನ್ನ ಯಾರೋ ಸರಿಪಡಿಸುವಂತ ವ್ಯಕ್ತಿಗಳು ಬೇ ಒಂದು ಅಧಿಕಾರಿಗಳು ಆಗ್ಬೇಕಾಗಿದೆ ಇಲ್ಲಿ. ಮುಂದಿನ ದಿನಗಳಲ್ಲಿ ಇದನ್ನ ಸಮರ್ಪಕವಾಗಿ ಮಾಡಿಲ್ಲ ಅಂದ್ರೆ ಮುಂದೆ ಇಲ್ಲೇ ಕೂತ್ಕೊಂಡು ನಾವು ರೋಡಲ್ಲೇ ಧರಣಿ ಮಾಡುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ವಿ ಕೆ ಆರ್ ಎಸ್ ಪಕ್ಷದಿಂದ. ನಾವು ಜಿಲ್ಲೆಯಾದ್ಯಂತ ಎಲ್ಲರನ್ನೂ ಕರ್ಕೊಂಡ್ಬಂದು ಇಲ್ಲಿ ಕೂರಿಸ್ತೀವಿ, ಅಧಿಕಾರಿಗಳಿಗೆ ಧಿಕ್ಕಾರ ಕೂಗ್ತೀವಿ. ನೋಡಿ, ಒಂದು ರಾಡು ಎಷ್ಟೊಂದು ಭಯಂಕರವಾಗಿದೆ ರಾಡುಗಳೆಲ್ಲ. ಪೂಜೆ ಅನ್ನೋದೊಂದು ಪ್ರಮುಖವಾಗಿ ಎಲ್ಲ ಅಧಿಕಾರಿಗಳು ಒಂದು ನಾವು ಹೇಳಿದ್ದೀವಿ. ಕೆಲವು ನಮ್ಮ ಪೊಲೀಸ್ ಸ್ನೇಹಿತರು ಅವರೆಲ್ಲರೂ ಬಂದಿದ್ದಾರೆ, ನಮಗೆ ಸಹಕಾರ ಕೊಟ್ಟಿದ್ದಾರೆ, ಮಾಧ್ಯಮ ಮಿತ್ರರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಒಂದು ನಾಲ್ಕು ತಿಂಗಳ ಹಿಂದೆ ನಾವು ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಿದ್ವಿ, ಈ ಥರ ಇದೆ, ಮಳೆ ಬಂದರೆ ಇಲ್ಲಿ ಓಡಾಡಕ್ಕೆ ತುಂಬ ಕಷ್ಟ ಆಗುತ್ತೆ, ರಾತ್ರಿ ಹೊತ್ತು ಇಲ್ಲಿ ಕತ್ಲೆಯಲ್ಲಿ ನೀರು ಎಲ್ಲಿ ನಿಲ್ಲುತ್ತೆ ಏನಿರುತ್ತೆ ಅಂತ ಗೊತ್ತಾಗೋದಿಲ್ಲ ಅಂದ್ಬಿಟ್ಟು. ಆದ್ರೂ ಇಲ್ಲಿ ಯಾರು ತಲೆ ಕೆಡಿಸ್ಕೋತಾ ಇಲ್ಲ ಇದ್ರ ಬಗ್ಗೆ. ಇನ್ನು ಮುಂದೆ ಅಧಿಕಾರಿಗಳವರು ಇದ್ರ ಬಗ್ಗೆ ಪರಿ ಅಂದ್ರೆ ಕರೆಕ್ಟಾಗಿ ಮಾಡಿಬಿಟ್ಟು ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಮಾಡಿಬಿಟ್ಟು ಯಾವುದೇ ತರಹ ಒಂದು ಕಾಂಗ್ರೆಸ್ ಶಾಶ್ವತವಾಗಿ ಮಾಡಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಶಾಶ್ವತವಾಗಿ ಮಾಡಬೇಕು ಇದನ್ನ. ಗಡುವು ಕೊಡ್ತಾ ಇದ್ದೀವಿ ಕೆ ಆರ್ ಎಸ್ ಪಕ್ಷದಿಂದ. ಹತ್ತು ದಿವಸದಲ್ಲಿ ಶಾಶ್ವತವಾಗಿ ಪರಿಹಾರ ಆಗಿಲ್ಲ ಅಂದ್ರೆ ಹನ್ನೊಂದನೇ ದಿವಸ ರಸ್ತೆ ತಡೆ ಮಾಡಿ ಇಲ್ಲಿ ಉಗ್ರ ಹೋರಾಟವನ್ನು ಮಾಡುತ್ತೇವೆ ಎಂದು ಎಚ್ಚರಿಸುತ್ತಿದ್ದೇವೆ.